ಪಕ್ಷ ನಿಷ್ಠೆಗೆ ಒಲಿದು ಬಂದ ದೊಡ್ಡ ಜವಾಬ್ದಾರಿ. ಬಿಜೆಪಿ ಮಂಡಲ ಕಾರ್ಯದರ್ಶಿಗೆ ಪ್ಯಾಕ್ಸ್ ಜವಾಬ್ದಾರಿ. ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿದ್ದ ಅಜಿತ್ ಕರುಂಬಯ್ಯನವರಿಗೆ ಒಲಿದ ಅಧ್ಯಕ್ಷ ಗಾದಿ. ಪ್ರತಿಷ್ಠಿತ ಪಾಲಿಬೆಟ್ಟ ಪ್ಯಾಕ್ಸ್ ಅಧ್ಯಕ್ಷರಾಗಿ ಕುಟ್ಟಂಡ ಅಜಿತ್ ಕರುಂಬಯ್ಯ ಆಯ್ಕೆ. ದಿ ಕುಟ್ಟಂಡ ನಂದಾ ಉತ್ತಯ್ಯನವರ ಸುಪುತ್ರರಾಗಿರುವ ಅಜಿತ್ ಕರುಂಬಯ್ಯ ಹದಿಮೂರು ನಿರ್ದೇಶಕರಿರುವ ಪಾಲಿಬೆಟ್ಟದ ಕೃಷಿ ಪತ್ತಿನ ಸಹಕಾರ ಸಂಘ ನೂರ ಮೂರು ವರ್ಷಗಳ ಇತಿಹಾಸ ಹೊಂದಿರುವ ಪಾಲಿಬೆಟ್ಟ ಪ್ಯಾಕ್ಸ್ ಸಂಸ್ಥೆ ಕಳೆದ ಅವಧಿಯಲ್ಲಿ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಅಜಿತ್ ಕರುಂಬಯ್ಯ ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಜನಸ್ನೇಹಿ ಯುವ ನಾಯಕ. ಕೊಡಗು ಧ್ವನಿಯ ವಿಶೇಷ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚಿಕೊಂಡ ನೂತನ ಅಧ್ಯಕ್ಷರು.
ವೀಕ್ಷಕರೇ, ಇವತ್ತು ನಮ್ಮ ಜೊತೆಗಿದ್ದಾರೆ ಕುಟ್ಟಂಡ ಅಜಿತ್ ಕರುಂಬಯ್ಯನವರು. ಒಂದು ಸಾಕಷ್ಟು ಸಂಘ ಸಂಸ್ಥೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರ ತಂದೆ ಹಾಕ್ಕೊಟ್ಟಂಥ ಮಾರ್ಗದಲ್ಲಿ ಇವತ್ತು ಮುಂದೆ ಸಾಗ್ತಾ ಇದ್ದಾರೆ. ಇವತ್ತೊಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅಧ್ಯಕ್ಷ ಜವಾಬ್ದಾರಿ ಸಿಕ್ಕಿದೆ. ಪಾಲಿಬೆಟ್ಟ ಫ್ಯಾಕ್ಸ್ನ ಅಧ್ಯಕ್ಷ ಜವಾಬ್ದಾರಿಯನ್ನು ಇವತ್ತು ವಹಿಸ್ಕೊಂಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ. ಸರ್, ಮೊದಲೇ ಆಗಿ ನಿಮಗೆ ಕೊಡಗು ಧ್ವನಿ ವತಿಯಿಂದ ಅಭಿನಂದನೆಗಳು. ಸರ್, ಇಂಥ ಒಂದು ಸಣ್ಣ ಅವಧಿಯಲ್ಲಿ, ಒಂದು ಸಣ್ಣ ವಯಸ್ಸಲ್ಲೇ ಒಂದು ದೊಡ್ಡ ಜವಾಬ್ದಾರಿ, ಇದು ಪಕ್ಷದ ಕೊಡುಗೆ ಅಂತ ಹೇಳ್ಬೋದಾ ಸರ್?
ಖಂಡಿತವಾಗಲೂ ಇದು ಭಾರತೀಯ ಜನತಾ ಪಕ್ಷದ ಕೊಡುಗೆ ನನಗೆ. ಏನು ನನ್ನ ದಿವಂಗತ ತಂದೆ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಪಕ್ಷಕ್ಕಾಗಿ ಅವಿರತ ಶ್ರಮವನ್ನು ಹಾಕಿ ದುಡಿದಿದ್ರು. ಆ ಒಂದು ಸೇವೆಯನ್ನು ಮತ್ತು ನಾನು ಏನು ಭಾರತೀಯ ಜನತಾ ಪಕ್ಷ ವಿರಾಜಪೇಟೆ ಮಂಡಳದ ಪ್ರಧಾನ ಕಾರ್ಯದರ್ಶಿಯಾಗಿ ದುಡಿತಾ ಇದ್ದೀನೋ, ಪಕ್ಷ ನನ್ನನ್ನು ಖಂಡಿತವಾಗಿ ಗುರುತಿಸಿ ಈ ಒಂದು ಚುನಾವಣೆಯ ಜವಾಬ್ದಾರಿಯನ್ನು ಕೂಡ ನೀಡಿತು. ಅದರಲ್ಲಿ ಇಲ್ಲಿಯ ಎಲ್ಲ ಸದಸ್ಯರುಗಳ ಆಶೀರ್ವಾದದಿಂದ ನಾವು ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ನಮಗೆ ಸಾಧ್ಯ ಆಯಿತು.
ಸರ್, ಸಕ್ರಿಯ ಕಾರ್ಯಕರ್ತರಾಗದವ್ರಿಗೆ ಬಿ ಜೆ ಪಿಯಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅನ್ನೋದಕ್ಕೆ ತಾವು ಉದಾಹರಣೆ ಅಂತ ಹೇಳ್ಬೋದಾ ಸರ್?
ಖಂಡಿತವಾಗಲೂ ಸಕ್ರಿಯ ಕಾರ್ಯಕರ್ತರಾಗಿ ಯಾವುದೇ ಫಲಾಪೇಕ್ಷೆ ಪ್ರದವನ್ನು ಬಯಸದೆ ಪಕ್ಷಕ್ಕೆ ತಮ್ಮ ಕೊಡುಗೆಯನ್ನು ನೀಡುತ್ತಾ ಬಂದದೇ ಆದಲ್ಲಿ ಭಾರತೀಯ ಜನತಾ ಪಕ್ಷ ಖಂಡಿತವಾಗಲೂ ಗುರುತಿಸಿ ಸ್ಥಾನಮಾನವನ್ನು ಕೊಡುತ್ತೆ ಅಂತ ಹೇಳೋದಕ್ಕೆ ನಾನೇ ಒಂದು ನಿರ್ದೇಶನ.
ಸರ್, ತಮ್ಮ ತಂದೆಯವರು ಈ ಪಕ್ಷಕ್ಕೋಸ್ಕರ ಹಲವು ತ್ಯಾಗಗಳನ್ನು ಮಾಡಿದ್ದಾರೆ, ಸಂಘಟನೆಯನ್ನು ಮಾಡಿದ್ದಾರೆ. ಇವತ್ತು ತಮ್ಮ ತಂದೆಯವರ ಒಂದು ಸಾಧನೆ ಮತ್ತು ಕರ್ತವ್ಯವನ್ನು ಗುರುತಿಸಿ ಪಕ್ಷ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ. ಸರ್, ಈ ತಂದರಲ್ಲಿ ತಂದೆಗೆ ನೆನಪಿಸ್ಕೊಳ್ಳೋಂಥ ಒಂದು ಸಂದರ್ಭ ಆಗ್ಬೋದಾ ನಿಮಗೆ?
ತಂದೆಯನ್ನು ಖಂಡಿತವಾಗಲೂ ಇಲ್ಲಿ ನೆನಪಿಸ್ಬೋದು. ತಂದೆಗಿಂತ ಮೊದಲಾಗಿ ಈ ಒಂದು ಸಂಸ್ಥೆ ನೂರ ಮೂರು ವರ್ಷಗಳ ಹಿಂದೆ ಇದರ ಸ್ಥಾಪಕ ಕಾರ್ಯದರ್ಶಿಯಾಗಿ ದಿವಂಗತ ಕುಟ್ಟಂಡ ಕುಟ್ಟಪ್ಪನವರು, ಅವರೆಲ್ಲ ಸಮಾನ ಮನಸ್ಕರು ಒಡಗೂಡಿ ಅಂದಿನ ಯುವಕರ ತಂಡ ಈ ಒಂದು ಸಂಘವನ್ನು ಇಲ್ಲಿ ಸ್ಥಾಪನೆ ಮಾಡಿದರು.
ನಿಮ್ಮ ಮನೆ
ತದನಂತರದಲ್ಲಿ ದಿವಂಗತ ಕುಟ್ಟಣ್ಣ ನಂದಾವತಯ್ಯನವರು ನನ್ನ ತಂದೆಯವರನ್ನು ಕೂಡ ಯಾವುದೋ ಒಂದು ಆ ಸಂದರ್ಭದಲ್ಲಿ ಕೆಲವರು ಜವಾಬ್ದಾರಿಗಳನ್ನ ನೀನು ಇಲ್ಲಿ ವಹಿಸಲೇಬೇಕು ಅಂತ ಹೇಳಿ ತಂದು ಅವರನ್ನು ನಿರ್ದೇಶಕರಾಗಿ ಒಂದು ಐದು ವರ್ಷಗಳ ಕಾಲ ಇಲ್ಲಿ ಕೂಡಿಸಿದ್ರು. ಆ ಈ ಎಲ್ಲವನ್ನು ಮನಗೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಏನು ಕೊಟ್ಟಿದ್ದಾರೋ ದಿವಂಗತ ಕುಟ್ಟಣ್ಣ ನಂದಾವತಯ್ಯನವರು, ಇದನ್ನೆಲ್ಲವನ್ನು ಪರಿಗಣಿಸಿ ನನಗೆ ಇವತ್ತು ಈ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ.
ಸರ್, ಈ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಎಷ್ಟು ವರ್ಷ ಹಿಂದೆ ತಾವು ನಿರ್ದೇಶಕರಾಗಿ ಸದಸ್ಯರಾಗಿ ಕೆಲಸ ಮಾಡಿದರು?
ನಾನು ಐದು ವರ್ಷದ ಹಿಂದೆ ನನ್ನನ್ನು ಕೂಡ ಸಮಾನ ಮನಸ್ಕ ತಂಡ ಕರೆ ತಂದು ಚುನಾವಣೆಗೆ ಹೋಗಬೇಕು, ಇಲ್ಲಿ ಚುನಾವಣೆ ನಡೆಸಿ ನಾವು ಆಯ್ಕೆಯಾಗಿ ಬಂದಂತೆ ಆದಲ್ಲಿ ಪಾರದರ್ಶಕವಾದಂಥ ಆಡಳಿತವನ್ನು ನೀಡುತ್ತಾ ಈ ಒಂದು ಸಂಸ್ಥೆಯ ಏಳಿಗೆಗೆ ನಮ್ಮ ಶ್ರಮವನ್ನು ಕೊಡ್ಬೋದು ಅಂತ ಹೇಳಿ ನನ್ನನ್ನು ಕೂಡ ಒಬ್ಬ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ಕೊಂಡು ಬಂತು. ಹಾಗಾಗಿ ನಾವೆಲ್ಲರೂ ಆ ಬಾರಿಯೂ ಕೂಡ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಈ ಎಲ್ಲ ಸದಸ್ಯರುಗಳ ಆಶೀರ್ವಾದದಿಂದ ಪಡೆದು ಬಂದು ಈ ಹಿಂದಿನ ಅಧ್ಯಕ್ಷರಾದಂಥ ಶ್ಯಾಮಚಂದ್ರರವರು ಕೂಡ ಒಳ್ಳೆಯ ಆಡಳಿತವನ್ನು ನೀಡಿದರು. ನಾವು ಅವ್ರ ಜೊತೆಯಲ್ಲಿ ಕೈ ಸೇರಿಸ್ತಾ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ ಬಂದ್ವಿ.
ಸರ್, ಪ್ರಮುಖವಾಗಿ ತಾಲೂಕು ಪಂಚಾಯತ್ ಸದಸ್ಯರಾಗಿ ಹಲವತ್ತಾರು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಪ್ರಸ್ತುತ ವಿರಾಜಪೇಟೆ ಮಂಡಳದ ಬಹುದೊಡ್ಡ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ಕೂಡ ತಾವು ನಿಭಾಯಿಸಿಕೊಂಡು ಇವತ್ತು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸ್ತಿದ್ದೀರಿ. ತಮ್ಮ ಸದಸ್ಯರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ ಸರ್.
ನಾನು ಪ್ರಪ್ರಥಮವಾಗಿ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಎಲ್ಲ ಹನ್ನೆರಡು ಜನ ನಿರ್ದೇಶಕರುಗಳಿಗೆ ಅಭಾರಿಯಾಗಿದ್ದೇನೆ. ಈ ಒಂದು ಸ್ಥಾನದಲ್ಲಿ ಕೂತು ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ನೀವೇನು ನನ್ನನ್ನು ಇವತ್ತು ಈ ಸ್ಥಾನದಲ್ಲಿ ತಂದು ಕೂಡಿಸಿದಿರೋ, ಕಿಂಚಿತ್ತೂ ಕೂಡ ತಮ್ಮ ಆಯ್ಕೆಗೆ ನಾನು ಯಾವುದೇ ರೀತಿಯಲ್ಲಿ ಚೂ ಚ್ಯೂತಿ ಬರದಂತೆ ಈ ಒಂದು ಸಂಸ್ಥೆ ಈ ಹಳೆ ಅಧ್ಯಕ್ಷರ ಕಾಲದಲ್ಲಿ ಏನು ಎಪ್ಪತ್ತೊಂದು ಲಕ್ಷಗಳ ನಾವು ಇದರಿಂದ ಲಾಭದೊಂದಿಗೆ ಈ ಸಂಸ್ಥೆ ಮುನ್ನಡೆಸ್ತಾ ಬಂದಿದ್ದೆವು. ಇನ್ನಷ್ಟು ಕೂಡ ಈ ಸಂಸ್ಥೆಗೆ ನಾವು ಜಾಗ ಖರೀದಿ ಇರ್ಬೋದು, ಇನ್ನೊಂದಷ್ಟು ವ್ಯವಸ್ಥೆಗಳಿರ್ಬೋದು, ಇಂಥದ್ದೆಲ್ಲವನ್ನು ಕೆಲವಾರು ಲೋಪದೋಷಗಳನ್ನು ಸರಿಪಡಿಸ್ತಾ ನಾವು ಚನ್ನನಕೋಟೆಯಲ್ಲಿ ಒಂದು ಸಂಸ್ಥೆಯನ್ನು ಕೂಡ ಇದರದೇ ಒಂದು ಅಂಗಸಂಸ್ಥೆಯನ್ನು ತೆಗಿಬೇಕು ಅಂತ ಇದ್ದೇವೆ. ಅದರಲ್ಲಿ ಎಲ್ಲದರಲ್ಲೂ ಕೂಡ ನಿಮ್ಮಗಳ ಎಲ್ಲರ ನನಗೆ ಏನು ವಿಶ್ವಾಸವನ್ನು ಇಟ್ಟಿದ್ದೀರಿ, ಅದೇ ವಿಶ್ವಾಸವನ್ನು ಇಟ್ಕೊಡಿ, ನನ್ನ ಜೊತೆ ಸಾಥ್ ಕೊಡಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈ ಒಂದು ಸಂದರ್ಭದಲ್ಲಿ ತಮಗೆ ಎಲ್ಲರೂ ಕೂಡ ಅಜಿತ್ ಅವರು ಇರಲಿ, ಒಂದು ಒಳ್ಳೆಯ ಯುವಕ, ಮುಂದೆ ಸಂಸ್ಥೆ ದೊಡ್ಡದಾಗ್ಬೋದು ಅಂತೇಳಿ ತಮ್ಮ ಹಿರಿಯರೆಲ್ಲ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ ಹೇಗೆ?
ಹೌದು, ನಮ್ಮ ಹಿರಿಯರೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ನನಗೆ ಮೂರು ಮೂರು ದಿವಸದ ಹಿಂದುಗಡೆಯಿಂದಲೇ ನಮ್ಮ ಊರಿನವರು, ನಮ್ಮ ಸದಸ್ಯರು, ನಾವು ಹೊಸೂರು, ಮೇಕೂರು, ಹೊಸಕೇರಿ, ಪಾಲಿಬೆಟ್ಟ, ಚೆನ್ನಂಗಿ, ಚೆನ್ನಯ್ಯನಕೋಟೆ ಸೇರಿ ಈ ಒಂದು ಪ್ರತಿಷ್ಠಿತ ಕೃಷಿ ಪತ್ತಿನ ಸಹಕಾರ ಸಂಘ ಪಾಲಿಬೆಟ್ಟ ಅಂತ ಇದೆ. ಹಾಗಾಗಿ ಇಲ್ಲಿಯವರು ಎಲ್ಲರೂ ಕೂಡ ನನಗೆ ಮೂರು ದಿವಸ ಹಿಂದೆಯಿಂದನೇ ವಿಶ್ ಮಾಡಲಿಕ್ಕೆ, ನನಗೆ ನೀನೇ ಅಪ್ಪ ಅಧ್ಯಕ್ಷ ಆಗೋದು, ನಿನಗೆ ಪಕ್ಷ ಅವಕಾಶ ಕೊಡಬೇಕು, ನಿನಗೆ ಪಕ್ಷದಲ್ಲಿ ಸಕ್ರಿಯವಾಗಿ ನೀನು ಕಾರ್ಯಕರ್ತನಾಗಿ ದುಡಿತಾ ಇದೆಯಾ, ಜವಾಬ್ದಾರಿ ಇದೆ, ಕೀ ಪೋಸ್ಟ್ ಇದೆ, ಹಾಗಾಗಿ ಆಗಿ ಬರೋದು ನಿನಗೆ ದೇವ್ರದ್ದು ಆಶೀರ್ವಾದ ಇರಲಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ಅನುವು ಮಾಡಿ ಕೊಡಲಿ ಅಂತ ಹೇಳ್ತಕ್ಕಂಥದ್ದು ಮೂರು ದಿವಸದ ಹಿಂದೆಯೇ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನಾನು ಈ ಮೂಲಕ ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸರ್, ಅಂತಿಮವಾಗಿ ಕೊಡಗು ಧ್ವನಿ ಮೂಲಕ ನಿಮ್ಮ ಸದಸ್ಯರಿಗೆ, ನಿಮ್ಮ ನಿರ್ದೇಶಕರಿಗೆ, ನಿಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ವ ಸದಸ್ಯರಿಗೆ ಕೈ ಮುಗಿದು ನಿಮಗೆ ವಿನಮ್ರವಾಗಿ ಈ ನಿಮ್ಮ ಅಜಿತ್ ಕರ್ಮಯ್ಯನನ್ನು ಏನು ಇಷ್ಟೊಂದು ದೊಡ್ಡ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂರಿಸಿದ್ದೀರೋ, ಖಂಡಿತವಾಗಲೂ ಕಿಂಚಿತ್ತು ಚ್ಯುತಿ ಬರದ ರೀತಿಯಲ್ಲಿ ಐದು ವರ್ಷಗಳ ಕಾಲ ನಡೆಸ್ತಕ್ಕಂಥ ಆಡಳಿತದಲ್ಲಿ ಯಾವುದೇ ರೀತಿಯ ಲೋಪದೋಷಗಳಿಲ್ಲದೆ ಪಾರದರ್ಶಕತೆಗೆ ಅತ್ಯಂತ ಮಹತ್ವವನ್ನು ಕೊ ನೀಡುವುದರೊಂದಿಗೆ ಈ ಸಂಸ್ಥೆಯನ್ನು ಇನ್ನಷ್ಟು ಬೆಳೆಸಬೇಕಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಸದಾ ನಿಮ್ಮ ನಿಮಗಳ ಚಿಂತನೆ ಏನಿದೆಯೋ ಅದನ್ನು ನನಗೆ ತಿಳಿಸಿಕೊಡುತ್ತಾ, ನಿರ್ದೇಶಕರುಗಳು ಕೂಡ ಅಷ್ಟೇ ನನಗೆ ತಿಳಿಸಿಕೊಡುತ್ತಾ ಪಾರದರ್ಶಕತೆಯೊಂದಿಗೆ ಆಡಳಿತವನ್ನು ನಡೆಸಲು ಅನುವು ಮಾಡಿಕೊಡಿ ಅಂತ ಹೇಳಿ ಈ ಮೂಲಕ ಕೊಡಗು ಧ್ವನಿಯ ಮೂಲಕ ಮತ್ತು ಕೊಡಗು ಧ್ವನಿ ಚಾನಲ್ ಅವ್ರಿಗೂ ಕೂಡ ಇದು ಭಾಳ ದೊಡ್ಡ ಪ್ರಸಾರದಲ್ಲಿ ಇರತಕ್ಕಂಥ ಒಂದು ಚಾನಲ್ ಆಗಿರೋದ್ರಿಂದ ನನ್ನ ಆತ್ಮೀಯವಾಗಿರ್ತಕ್ಕಂಥ ಒಂದು ಚಾನಲ್ ಕೂಡ ಇದು. ಎಲ್ಲರಿಗೂ ಈ ಮೂಲಕ ನಾನು ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಪ್ರಿಯ ವೀಕ್ಷಕರೇ, ಅಜಿತ್ ಕರಂಬಯ್ಯರವರು ಸಾಕಷ್ಟು ವಿಚಾರವಂತರು, ಜೊತೆಗೆ ಜನಸ್ನೇಹಿ ಕೂಡ. ಇವತ್ತು ಇಷ್ಟು ದೊಡ್ಡ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ನಮ್ಮೊಟ್ಟಿಗೆ ಮೊದಲ ಬಾರಿಗೆ ಕೆಲವು ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.